ನಮಸ್ಕಾರ ಬಂಧುಗಳೇ, ಕೆಲವೊಂದು ಯೂಟ್ಯೂಬರ್ಗಳು ಸೌಜನ್ಯಳ ತಾಯಿ ಮನೆಯವರನ್ನು ಸಂದರ್ಶನ ಮಾಡಿದ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಪೋಸ್ಟ್ ಮಾಡಿದ ಒಂದು ಸಂದರ್ಭ. ವಿಡಿಯೋ ನೋಡಿದಂಥ ವ್ಯಕ್ತಿಗಳು ಕಾಮೆಂಟ್ನಲ್ಲಿ ಹೇಳ್ತಾರೆ, ನಿಮಗೆ ಇಷ್ಟೊಂದು ವಿಷಯಗಳು ಗೊತ್ತಿದೆ ಅಂದ ಮೇಲೆ ನೀವು ಯಾಕೆ ಈ ವಿಷಯಗಳನ್ನು ಪೊಲೀಸರ ಬಳಿ ಹೇಳಿಲ್ಲ? ಮೊದಲನೇದಾಗಿ ಈ ರೀತಿ ಕೇಳಿದರೆ, ಇನ್ನೊಂದು ವಿಧಾನದಲ್ಲಿ ಮೀಡಿಯಾದವರು ಹೇಳ್ತಾರೆ, ನಿಮ್ಮಲ್ಲಿರೋ ಡಾಕ್ಯುಮೆಂಟ್ಗಳನ್ನು ಪೊಲೀಸರಿಗೆ ನೀಡಿ ಮತ್ತು ಇದನ್ನು ಇಟ್ಟುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಬಹುದಲ್ಲವೇ, ಮತ್ತು ನಿಜವಾದ ಅಪರಾಧಿಗಳು ಯಾರಂತ ನಿಮ್ಗೆ ಗೊತ್ತಿದ್ರೆ ಈ ಡಾಕ್ಯುಮೆಂಟನ್ನು ಇಟ್ಕೊಂಡು ನಿಮಗೆ ಸುಪ್ರೀಂ ಕೋರ್ಟಲ್ಲಿ ಸೌಜನ್ಯಳಿಗೆ ನ್ಯಾಯ ದೊರಕಿಸಿಕೊಡಬಹುದಲ್ಲ ಅಂತ ಹೇಳ್ತಾರೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲಿಸುವಾಗ ಸಂತೋಷ್ ರಾವ್ ಒಬ್ಬನನ್ನೇ ಅಪರಾಧಿ ಎಂದು ಬಿಂಬಿಸಲಾಗಿತ್ತು. ಮೂರು ವರ್ಷಗಳ ನಂತರ ಕೇಸನ್ನು ವಹಿಸಿಕೊಂಡ ಸಿ ಬಿ I ಇಷ್ಟು ಮಾತ್ರ ಹೇಳಿದೆ, ಇಲ್ಲಿ ಸಂತೋಷ್ ರಾವ್ ಅಪರಾಧಿ ಅಲ್ಲ ಎಂದು ಮಾತ್ರ. ಸೌಜನ್ಯಳಿಗೆ ನ್ಯಾಯ ದೊರಕಬೇಕೆಂದರೆ ಇನ್ನೂ ಸಾಧ್ಯತೆ ಇರುವಂಥದ್ದು ಪ್ರತ್ಯಕ್ಷ ಸಾಕ್ಷಿಗಳಿಗೆ ಮಾತ್ರ. ಅದು ಯಾಕಂದರೆ ಸೌಜನ್ಯಳ ಪರವಾಗಿದ್ದ ಎಲ್ಲ ಸಾಕ್ಷಿಗಳು ಈಗ ನಾಶ ಆಗಿದೆ. ಆ ದಿನ ಆ ಘಟನೆಯನ್ನು ಕಂಡಂಥ ಯಾವುದಾದ್ರೂ ವ್ಯಕ್ತಿಗಳಲ್ಲಿದ್ದರೆ, ಆ ದಿನ ಆ ಕೃತ್ಯ ನಡೆದದ್ದಕ್ಕೆ ಅವರ ಬಳಿ ಸರಿಯಾದ ಸಾಕ್ಷಿಗಳು ಇದ್ದರೆ, ಮತ್ತು ಅವರು ಕಣ್ಣಾರೆ ಕಂಡಿದ್ದರೆ, ಆ ಸಾಕ್ಷಿಗಳು ಅವರ ಕೈಯಲ್ಲಿ ಯಾವುದಾದರೂ ಒಂದು ರೀತಿಯಿಂದ ಸೆರೆ ಹಿಡಿದಿದ್ದರೆ, ಅವರು ಆ ಸಾಕ್ಷಿಗಳನ್ನು ಹಿಡಿದುಕೊಂಡು ಲಾಯರ್ ಮುಖಾಂತರ ಪೊಲೀಸರ ಬಳಿ ಆ ಸಾಕ್ಷ್ಯಗಳನ್ನು ನೀಡಿ ಅದರ ಬಗ್ಗೆ ತನಿಖೆ ನಡೆದರೆ ನಂತರ ಆ ಕೇಸನ್ನು ಸುಪ್ರೀಂ ಕೋರ್ಟಿಗೆ ಇವರು ದಾಖಲಿಸಬಹುದು. ಇಲ್ಲ ಅಂದಾದರೆ saujanya ಪ್ರಕರಣಕ್ಕೆ ಕೇವಲ ದೇವರಿಂದ ಮಾತ್ರ ಶಿಕ್ಷೆ ನೀಡಲು ಸಾಧ್ಯ. ಅಪರಾಧಿಗಳು ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಎಷ್ಟು ದೊಡ್ಡ ವ್ಯಕ್ತಿಗಳೇ ಆಗಿರಲಿ, ದೇವರು ಒಂದಲ್ಲ ಒಂದು ದಿವಸ ಅವರಿಗೆ ಶಿಕ್ಷೆ ಕೊಡುತ್ತಾರೆ ಅನ್ನೋದು ನಿಜ. ಆದರೆ ಆಕೆಯ ಮನೆಯವರಿಗೆ ನ್ಯಾಯ ಸಿಕ್ಕಿಲ್ಲ ಎನ್ನುವಂಥ ಮಾತುಗಳು ಇಲ್ಲಿ ಕೇಳಿ ಬರುತ್ತಿದೆ. ಅದಲ್ಲದೆ ಈಗ ಹೋಗಿ ಸುಪ್ರೀಂ ಕೋರ್ಟಿಗೆ ಕೇಸ್ ದಾಖಲಿಸಿಕೊಂಡರೆ ಏನಾಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ರೀಓಪನ್ ಆಗುತ್ತೆ. ಅಪರಾಧಿ ಅಲ್ಲ ಎಂದು ಸಾಬೀತಾಗಿದ್ದ ಸಂತೋಷ್ ರಾವ್ನನ್ನೇ ಪುನಃ ಅಪರಾಧಿ ಎಂದು ಪುನಃ ಕೇಸ್ ಮಾಡಬೇಕಾಗುತ್ತದೆ. ಆ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಪುನಃ ಸಾಕ್ಷಿಗಳನ್ನೆಲ್ಲ ಪರಿಶೀಲಿಸಲಾಗುತ್ತದೆ. ಯಥಾಪ್ರಕಾರವಾಗಿ ಹಳೆ ಕೇಸ್ನಲ್ಲಿ ನೀಡಿದಂಥ ಯಾವ ದಾಖಲೆಗಳಿದೆ ಅದೇ ದಾಖಲೆಗಳನ್ನು ಪುನಃ ಪರಿಶೀಲಿಸಿ ನಂತರ ಸಂತೋಷ್ ರಾವ್ ಇಲ್ಲಿ ಅಪರಾಧಿ ಹೌದಾ ಅಥವಾ ನಿರಪರಾಧಿ ಎನ್ನುವುದನ್ನು ಮಾತ್ರ ಹೇಳಲಾಗುತ್ತದೆ ಬಿಟ್ಟು, ಸಾಕ್ಷ್ಯಾಧಾರಗಳು ಇದ್ದರೂ ಇಲ್ಲದಿದ್ದರೂ ಈ ಪ್ರಕರಣದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಖಂಡಿತವಾಗಲೂ ಸೇರಿಸಿಕೊಳ್ಳಲಾಗುವುದಿಲ್ಲ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಪ್ರಕರಣ ಹೈಕೋರ್ಟ್ನಲ್ಲಿ ಮುಚ್ಚಿ ಹೋಗಿದೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ಪುನಃ ಓಪನ್ ಆದರೆ ಸಂತೋಷ್ ರಾವ್ನನ್ನೇ ನಿಜವಾದ ಅಪರಾಧಿ ಎಂದು ಬಿಂಬಿಸಿ ರೀಓಪನ್ ಮಾಡಬೇಕಾಗತ್ತೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಿಂದ ಇನ್ನೊಬ್ಬ ವ್ಯಕ್ತಿಯನ್ನು ಇದರಲ್ಲಿ ಸೇರಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಸಂತೋಷ್ ರಾವ್ ಮನೆಯವರು ಪರಿಹಾರಕ್ಕಾಗಿ ಇಲ್ಲಿ ಕೇಸ್ ದಾಖಲಿಸಿಕೊಳ್ಬೋದು. saujanya ಮನೆಯವರು ಈ ಕೇಸನ್ನು ರೀಓಪನ್ ಮಾಡಬೇಕಂತ ಹೇಳಿದರೆ ಅದರಲ್ಲಿ ಸಂತೋಷ್ ರಾವ್ ಮಾತ್ರ ಅಪರಾಧಿ ಅಂತ ಬರುತ್ತೆ. ಅದು ಬಿಟ್ಟು ಬೇರೆ ಇನ್ನೊಬ್ಬ ವ್ಯಕ್ತಿಯನ್ನು ಯಾರನ್ನು ಅಪರಾಧಿ ಅಂತ ಬಿಂಬಿಸಲಿಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲ ಹೇಳುವಂತೆ saujanya ಪ್ರಕರಣವನ್ನು ರೀಓಪನ್ ಮಾಡಿದರೆ ಆಗುವಂಥ ಸಮಸ್ಯೆಗಳು ಇದು.
ಹಾಗಾಗಿ saujanya ಪ್ರಕರಣವನ್ನು ಪುನಃ ಓಪನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಸುಪ್ರೀಂ ಕೋರ್ಟ್ ಹೋಗಲಿಕ್ಕೆ ಇಷ್ಟೊಂದು ದಾಖಲೆಗಳು ಸಾಕಾಗುವುದಿಲ್ಲ. ಯಾಕಂದರೆ ಹೈಕೋರ್ಟ್ನಲ್ಲಿ saujanya ಪ್ರಕರಣ ದಾಖಲೆಗಳು ನಾಶ ಆಗಿದೆ ಮತ್ತು ಸಂತೋಷ್ ರಾವ್ನನ್ನು ಅಪರಾಧಿ ಎಂದು ಬಿಂಬಿಸಲು ಯಾವುದೇ ದಾಖಲೆಗಳು ಇಲ್ಲ ಎಂದು ಹೇಳಿ ಹೈಕೋರ್ಟ್ನಿಂದ ತೀರ್ಮಾನ ಬಂದಿದೆ. ಹಾಗಾಗಿ ಎಲ್ಲರೂ ತಿಳ್ಕೊಳ್ಳಿ, ಯಾವುದೇ ಸಾಕ್ಷಿಗಳಿದ್ರೂ saujanya ಪ್ರಕರಣವನ್ನು ಈಗ ಸದ್ಯಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ರೀಓಪನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ saujanya ಪ್ರಕರಣದಲ್ಲಿ ಹೊಸದಾಗಿ ಪ್ರಕರಣ ದಾಖಲಾದರೆ ಇದಕ್ಕೆ ನ್ಯಾಯ ಸಿಗಬಹುದು ಎಂದು ಹೇಳ್ಬೋದು. saujanya ಪ್ರಕರಣದಲ್ಲಿ ಸಂತೋಷ್ ರಾವ್ ಖಾಲಿ ನಿರಪರಾಧಿ ಅಂತ ಬಿಂಬಿಸಲಿಕ್ಕೇನೆ ಹನ್ನೊಂದು ವರ್ಷ ತಕ್ಕೊಂಡಿದ್ದಾರೆ. ಇನ್ನು ಈ ಪ್ರಕರಣ ಪುನಃ ಸುಪ್ರೀಂ ಕೋರ್ಟಿಗೆ ಹೋದರೆ ಪುನಃ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಬಿಂಬಿಸಲಿಕ್ಕೆ ಇನ್ನೊಂದು ಹನ್ನೊಂದು ವರ್ಷ ತಗೊಳ್ಬೋದು. ಆದರೆ ಈ ಒಂದು ಪ್ರಕರಣದಲ್ಲಿ mahesh shetty timmarodi ಅವರ ಪಾತ್ರವನ್ನು ನಿಜವಾಗ್ಲೂ ಮೆಚ್ಚಬೇಕಾಗ್ತದೆ. ಅವರು ಹಣ ಪಡೆದುಕೊಂಡಿದ್ದಾರಾ ಪಡೆದುಕೊಂಡಿಲ್ಲವೋ ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಹದಿಮೂರು ವರ್ಷದಿಂದ ಈ ಒಂದು ಪ್ರಕರಣವನ್ನು ಜೀವಂತವಾಗಿ ಇರಿಸಲು ಆ ಒಬ್ಬ ವ್ಯಕ್ತಿಯೇ ಕಾರಣ. ಕೆಲವೊಂದು ವ್ಯಕ್ತಿಗಳು ಈ ಹೇಳುವ ರೀತಿಯನ್ನು ಗಮನಿಸಿದರೆ saujanya ಪ್ರಕರಣದಿಂದ ಹಣ ಮಾಡಬಹುದು ಅನ್ನುವ ಕಾರಣಕ್ಕೆ ಈ ತಂಡವನ್ನು ಸೇರಿರಲೂಬಹುದು. ಆದರೆ ಹದಿಮೂರು ವರ್ಷಗಳ ಹಿಂದೆ ಈ ಒಬ್ಬ ವ್ಯಕ್ತಿಗೆ ಇದರ ಬಗ್ಗೆ ಯಾವುದೇ ಯೋಚನೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಆ ಸಮಯದಲ್ಲಿ ಹಣ ಮಾಡುವಂಥ ಯೋಚನೆಗಳೇ ಇಲ್ಲ ಇದರಲ್ಲಿ. ಹದಿಮೂರು ವರ್ಷಗಳಿಂದ ಈ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿಯೇ ತೀರುತ್ತೇನೆ ಎಂದು ಈ ಪ್ರಕರಣದಲ್ಲಿ ಭಾಗಿಯಾದವರ mahesh shetty timmarodi. ದೇವರು ಎಂದು ಇದ್ದರೆ ಈ ಒಂದು ಪ್ರಕರಣಕ್ಕೆ ಅಂತ್ಯ ಸಿಗಲಿ ಎನ್ನುವುದು ನಮ್ಮೆಲ್ಲರ ಆಶಯ. ಈ ಒಂದು ಪ್ರಕರಣ ಕೊನೆಗೊಳ್ಳುತ್ತೋ ಇಲ್ಲವೋ ಗೊತ್ತಿಲ್ಲ, ಆಕೆ ಕುಟುಂಬಕ್ಕೆ ನ್ಯಾಯ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಆದರೆ ಆ ಒಂದು ಹೆಣ್ಣು ಮಗಳಿಗೆ ಮೋಕ್ಷ ಸಿಕ್ಕಿರಲಿ ಎನ್ನುವಂಥದ್ದು ನಮ್ಮೆಲ್ಲರ ಆಶಯ.